ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಾವು ಹಾಕಿದ್ದೀವಿ letter to prime minister, right? Government against ಕೇಳಿದ್ರಲ್ಲ, it is not against anybody. ಇವಾಗ ನಮ್ಮ ಸಿನಿಮಾನಲ್ಲಿ ನಾವು 10,000 ಜನಕ್ಕೆ ಇಂಟರ್ವ್ಯೂ ಮಾಡಿದ್ವಿ. Each person has brought in a significant substantial socio political change in the country. ಅಂದ್ರೆ ಅವರು ದೊಡ್ಡದು ಚೇಂಜ್ ಮಾಡಿದ್ದಾರೆ. ಹೇಗೆ ಮಾಡಿದ್ರು, ಏನ್ ಮಾಡಿದ್ರು ಅಂಡ್ ಏನೇನು ಪ್ರೋಸೆಸ್ ಇತ್ತು, ಅದು ಈ ಡಾಕ್ಯುಮೆಂಟ್ರಿನಲ್ಲಿ ಇದೆ. ಸೊ ನಮ್ಮ ಡಾಕ್ಯುಮೆಂಟ್ರಿನಲ್ಲಿ ಏನ್ ನಾವು ಯೋಚನೆ ಮಾಡಿದೀವಿ ಅಂದ್ರೆ, ಇವಾಗ ರಸ್ತೆದು ಪ್ರಾಬ್ಲಮ್ ನಡೀತಾ ಇದೆ ಎಲ್ಲರ ಕಡೆ, ಕರೆಕ್ಟಾ ಬ್ಯಾಂಗ್ಳೂರಲ್ಲಿ? ಸೊ ನಾನು automobile engineer, okay? So in the automobile engineering ನಾವು ಏನ್ ಮಾಡಿದ್ವಿ, ನಾವು ಯೋಚನೆ ಮಾಡಿದೆ ಹೇಗೆ ಇದು ಇವಾಗ ರಸ್ತೆ ನಮಗೆ ಎಲ್ಲತ್ತು ತಗೊಳುತ್ತೆ. It just takes, ನಾವು ಟ್ಯಾಕ್ಸ್ ಕಟ್ತೀವಿ, ಇದು ಕಟ್ತೀವಿ, ರೋಡ್ ಟ್ಯಾಕ್ಸ್, ಇದು ಟ್ಯಾಕ್ಸ್, ಫ್ಯೂಲ್, ಇದು ಮೇಂಟೈನ್, ಬ್ಲಾ ಬ್ಲಾ, ಪ್ಲಸ್ ಚಲಾನು, ಮತ್ತೆ ಇದು ಅದು, ಎವ್ರಿಥಿಂಗ್, ಎವ್ರಿ ಮಿಲಿಮೀಟರ್ ಹೋದ್ರೂ ಕಾಸ್ಟ್ ಅಲ್ಲಿ, every tax rupees goes on the road. So ನಾವು ಏನು ನಾವು ಯೋಚನೆ ಮಾಡದೆ ಮಾಡದೆ ಹೇಗೆ ಬರೋ ಚೇಂಜ್ ಮಾಡಬೇಕು ಫುಲ್ ಮೈಂಡ್ ಸೆಟ್ನ, what is the way to do it? ಆವಾಗ let's make a road. ನಾವು ಇಂಜಿನಿಯರು, ಈ ಥರದ ರೋಡ್ ಮಾಡೋಣ, ಅದು ರೋಡ್ ನಮಗೆ ವಾಪಸ್ ಕೊಡಬೇಕು. ಇವತ್ತು ತನಕ ಮನುಷ್ಯದು ಸ್ಟಾರ್ಟಿಂಗ್ ಇಂದ, ಅಂದ್ರೆ ಫೈರ್ ಇದು ಮಾಡಿದಾರಲ್ಲ ಆವಾಗಿಂದ ಇವತ್ತು ತನಕ ಈ ತರದ ಪಾತ್ ಬಂದಿಲ್ಲ ಲೈಫಲ್ಲಿ. ಈವನ್ ಸ್ಪಿರಿಚುವಲ್ ಪಾತ್ನೂ ಇಲ್ಲ ಯಾವುದು ವಾಪಸ್ ಕೊಡುತ್ತೆ. Okay, the path which gives back to you. Even ನೀವು ಸ್ಪಿರಿಚುವಲ್ ಪಾತ್ನು ಹೋದ್ರೂ ಅದನ್ನು ನಿಮ್ಗೆ ತಗೊಳತ್ತೆ ಏನೋ. ಸೊ ಈವನ್ ನಮ್ದು ರೋಡು ಎವ್ರಿ ಮಿಲಿಮೀಟರ್ ತಗೋತಾರೆ ನಮ್ಗೆ. ಬಟ್ ನಾವು ಈ ಥರದ ರೋಡ್ ಮಾಡಿದ್ರೆ, ಡಿಸೈನ್ ಮಾಡಿ ಬಿಲ್ಡ್ ಮಾಡಿದ್ರೆ ಅದು ವಾಪಸ್ ನಮ್ಗೆ ಕೊಡಬೇಕು, ಆ ಥರದ road. Yes sir. So this road has, think about it like a universe. First ನಾನು ಇಂಗ್ಲೀಷಲ್ಲಿ ಹೇಳ್ತೀನಿ, ಯಾಕಂದ್ರೆ ಫುಲ್ ಟೆಕ್ನಿಕಲ್ ಆಗಿದೆ. Okay, so this road is one of our civilization prime principle inversion ಅಂತ ಹೇಳ್ತೀವಿ. ನಮ್ಮ ಸಿವಿಲೈಸೇಷನ್ ಅಲ್ಲಿ ಒಂದು ಪ್ರೈಮ್ ಪ್ರಿನ್ಸಿಪಲ್ ಅಂತ ಇರುತ್ತೆ. ನಮ್ಮ ಪಾತ್ ನಮ್ಮ ಕಡೆಯಿಂದ ತಗೋಬೇಕು, ರಸ್ತೆ ನಮ್ಮ ಕಡೆಯಿಂದ ತಗೋಬೇಕು, ನಮ್ದು ಈಗ ಏನೋ ಕೊಟ್ಬಿಟ್ಟೆ ಹೋಗ್ಬೇಕು. ನಾವು ರಸ್ತೆ ಹೋದ್ರೆ death is there at the end, birth is there, death is there in the end. But ನಾವು ಈ ತರದ ರೋಡ್ ಮಾಡ್ತೀವಿ, ಸಿವಿಲೈಸೇಷನ್ ಪ್ರೈಮ್ ಪ್ರಿನ್ಸಿಪಲ್ನ ಇನ್ವರ್ಟ್ ಮಾಡ್ತಿದ್ವಿ. ಅದು ರಸ್ತೆ ನಿಮ್ಗೆ ಕೊಡಬೇಕು. At the end of this road evolution ಇದೆ. ನಾವು ಇವಾಗ ಟೆಕ್ನಿಕಲ್ ಆನ್ಸರ್ ಕೊಡ್ತೀನಿ ಇವಾಗ. ನಾವು the question that needs to be answered in the competition is this. ಎಲ್ಲಾರು ಇಂಜಿನಿಯರ್ಸ್ ಬರ್ತಾರೆ and they will answer one question. The question is, how many solar panels does it take to move a 2000 kilogram car for 24 hours? ಯಾರಾದ್ರೂ ಕ್ಯಾಲ್ಕುಲೇಷನ್ ಮಾಡ್ಬೋದಾ ಇಲ್ಲಿ? ಫಟಾಕ್ ಸೆಟ್ ಚಾಟ್ ಜಿಪಿಟಿನಲ್ಲಿ ಇದು ಕ್ವೆಶ್ಚನ್ ಹಾಕಿ ಒಂದು ಆನ್ಸರ್ ಬರುತ್ತೆ, ಕರೆಕ್ಟಾ? ಎಷ್ಟು ಸೋಲಾರ್ ಪ್ಯಾನಲ್ ಇಂದ ಕಾರ್ ಓಡಿಸ್ಬೋದು, ಅದು ಓಕೆನಾ?
Yes sir, very good sir, it is already there. Very good point he made that it is already there. ನಾವು ನೋ ನ್ಯೂ ಫಿಸಿಕ್ಸ್ ಅಪ್ಲೈ ಮಾಡ್ತಾ ಇದ್ದೀವಿ, ಯಾವುದು ಹೊಸ ಫಿಸಿಕ್ಸ್ ಅಪ್ಲೈ ಮಾಡ್ತಾ ಇಲ್ಲ ಇದ್ರ ರಸ್ತೆಯಲ್ಲಿ. No new technology, all already developed technology. So ನಾವು ಬರೀ ಪಾರ್ಟ್ಸ್ ಅಸೆಂಬಲ್ ಮಾಡ್ತಾ ಇದ್ದೀವಿ. We are assembling the parts. So imagine a road that has solar panels in it, and that solar panels will drive the vehicle on a track. So you will not pay any money for transportation. Now second layer, in all the highways alla, ನಿಮಗೆ ಮಿಡಲ್ ಸೆಕ್ಷನ್ ಅಲ್ಲಿ ಫುಲ್ ನಮ್ಮದೇ ಸ್ಪೇಸ್, ಅದು completely useless. It is completely useless, not in use, and actually ನಾವು ಅದಕ್ಕೆ ಎಕ್ಸ್ಟ್ರಾ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಇಮ್ಯಾಜಿನ್ ಅಲ್ಲಿ ನಾವು crops, medicinal plants, fruits and vegetables ಅದೆಲ್ಲ ಆಟೋಮೇಟೆಡ್ ಗ್ರೋಯಿಂಗ್ ಸಿಸ್ಟಮ್ ಹಾಕಿದ್ರೆ we have that giving back to us. Next, aqueducts, watershed management, power supply, data management, ಅದೆಲ್ಲ ಒಂದೇ ಇದರಲ್ಲಿ. Plus not using all the ಇದು, will use recycled materials, recycled plastic materials for the road. ಅದೆಲ್ಲ ಇಂಜಿನಿಯರ್ಸ್ ಬಿಲ್ಡ್ ಮಾಡ್ತಾರೆ. ನಾವು we don't have to, ನಾನೇ ಬಿಲ್ಡ್ ಮಾಡಿ ಟೈಲ್ ಕಟ್ ಮಾಡಿ ತೋರ್ಸೋಕೆ ಅವಶ್ಯಕತೆ ಇಲ್ಲ. ಅಲ್ಲಿ ಲೈವ್ ಅಲ್ಲಿ ಇಂಜಿನಿಯರ್ಸ್ ತಗೊಂಡು ಅವ್ರು ಮಾಡೋಣ. ನಾವು what is our problem with the current road building system is ಅದೆಲ್ಲ ಬ್ಯಾಕ್ ಎಂಡ್ ಆಗಿ ಆಗ್ತಾ ಇದೆ ಎಲ್ಲ. ಇದು ನಮ್ದು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಹೇಳ್ತಾರೆ, ಇಷ್ಟು ಕೋಟಿ ಕಮ್ಮಿ ಇದ್ರೆ ನಾನು ಮಾತಾಡಲ್ಲ, ನೋಡೋದು ಇಲ್ಲ. ಅದು ಯಾರ್ದು ಹಣ? ನಮ್ದು. ಬಟ್ ನಾವು ಸೇಮ್ ಥಿಂಗ್ ಲೈವ್ ಆಗಿ ಮಾಡಿ ತೋರಿಸಿದ್ರೆ ಎವ್ರಿ ಬೋಲ್ಟ್, ಎವ್ರಿ ಇದು ನಾವು ಲೈವ್ ಆಗಿ ಕ್ಯಾಮ್ರಾ, ನೀವು ಎಲ್ಲ ಮೀಡಿಯಾ ಇದ್ದಾರಲ್ಲ, ನಮ್ ಫಾಲೋ ಮಾಡಿ ಒನ್ ಡೇ ಕಂಟಿನ್ಯೂಸ್ ಆಗಿ 24/7 ಫಾಲೋ ಮಾಡಿ, ನಾವು ಅದೇ ಮಾಡ್ತೀವಿ ಅಲ್ಲಿಂದ ಇದ್ರೆ. That is the challenge actually. 2042 days ಮುಂಚೆ ಇದು ಡಾಕ್ಯುಮೆಂಟ್ರಿ ಶುರು ಆಯಿತು. ಇವತ್ತು ಡೇ 2042. ಆನ್ ಡೇ 1001ಗೆ ನಾನು ಹೇಳಿದೆ ಇವ್ರಿಗೆ, ಇದು ಪ್ರೆಸ್ ಮೀಟ್ ಮಾಡೋಣ, ಯಾಕಂದ್ರೆ ಇದು ನಾಯಕ್ ಮೂವಿ ನೋಡಿದಿರಾ? ಎಷ್ಟು ಜನ ನೋಡಿದಿರಾ Nayak movie? Anybody, show of hands. CM for a day ನೋಡಿದಿರಲ್ಲ? So ನಾನು ಅದೇ ಮಾಡೋಣ ಅಂತ ರಿಯಲ್ ಲೈಫಲ್ಲಿ ಬರ್ದೆ ಸ್ಕ್ರಿಪ್ಟ್ ಅಲ್ಲಿ. ಹೇಗೆ ಮಾಡೋದು, ಇದು ಮಾಡೋಣ, ಹೇಗೆ ಮಾಡೋದು ಅದೆಲ್ಲ. ಸೊ ಒಂದ್ ಸ್ವಲ್ಪ ಫ್ಲಾಶ್ ಬ್ಯಾಕ್ ಕೊಡ್ತೀನಿ. ಸೊ ಡೇ 1 ನಾನು ಶುರು ಮಾಡಿದೆ, trying to save the world ಅಂತ ಟೈಟಲ್ ಹಿಟ್ ಬರ್ದೆ. ಆಮೇಲೆ ಲಾಗ್ ಲೈನ್ ಬರೆಯೋಕ್ಕೆ ನಾನು ಹೇಳಿದೆ, ಸೂಪರ್ ಹೀರೋ ಫಿಲ್ಮ್ಗೆ ಏನು ಲಾಗ್ ಲೈನ್ ಇರುತ್ತೆ? ಒಂದು super hero tries to save the world and evolve, ಆ ಥರದ ಲಾಗ್ ಲೈನ್ ಇರುತ್ತಲ್ಲ. ಸೊ ನಾನು ಹೇಳಿದೆ, ಸೂಪರ್ ಹೀರೋ ವರ್ಡ್ ತೆಗ್ದ್ಬಿಟ್ಟು ಆರ್ಡಿನರಿ ಸಿಟಿಸನ್ ಅಂತ ಹಾಕೋಣ. Ordinary citizen tries to save the world and evolve ಅಂತ ನಾನು ಲಾಗ್ ಲೈನ್ ಬರ್ದೆ. ಅಲ್ಲಿ ನಾನು ಫಸ್ಟ್ ಸಿಟ್ಟಿಂಗ್ ಅಲ್ಲಿ ನಾನು ಬರ್ದೆ, ಏನೇನು ಬರ್ದೆ ಅದೆಲ್ಲ ರಿಯಲ್ ಆಗಿ ಬಂತು. 3 ಡೇಸ್ ಆದಮೇಲೆ ಅದೆಲ್ಲ ಏನೇ, this actor goes and meet such and such person ಅಂತ. 3 days later I met that person in real life. ಹಂಗೆ ಮಾಡಿ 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 ಏನೇನೋ ಆಯಿತು. I met some of the greatest minds in the world, Nobel Prize winners, ನಮ್ಮ Doctor Sudhakar Varanasi, the creator of 108, our ambulance service, Ayushman Bharat Yojana, Doctor Ravinder Shetty, then Nobel Prize winner Jerry White, Peace Prize 97, land ಮೈನ್ಸ್ಗೆ. So all these are very big changes in the country and the world. So ಅದು ಅವ್ರು ಹೇಳಿದ್ರು ನನಗೆ ಹೇಗೆ ಮಾಡಬೇಕು, what you have to do and what is the skill. So they said, go into your most inherent skill. ಅಂತ ಏನು ಇನ್ಹೆರೆಂಟ್ ಸ್ಕಿಲ್ ಅಂದರೆ, ನಾನು ಆಟೋಮೊಬೈಲ್ ಇಂಜಿನಿಯರ್, ನಾನು engineer, so I can think, I can build. So go back to that. Don't try to do ರಾಜನೀತಿ, don't do all that, but try to build. So I said, okay, but why don't we build a solution where it is undeniable? ಅದು ನೋಡ್ ಮುಟ್ಟಿದ್ರೆ, ಅದು ರೋಡ್ ಮುಟ್ಟಿದ್ರೆ, ಅದು ನಡ್ಕೊಂಡು ಹೋದ್ರೆ ನೀವು ಇಲ್ಲ ಅಂತ ಹೇಳಕ್ಕಿಲ್ಲ. You cannot say it.
Visible.
Visible, you can touch and feel it. ಆವಾಗ this will change the thing. So in order to do that, in that journey ನಾನು ಎಷ್ಟೊಂದು, like going to the transport department, going and speaking to this person, going, ಎಲ್ಲರೂ no, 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 no. ಯಾಕೆ? Because they are getting something or the other from this. ಅದಕ್ಕೆ ಅವ್ರು ಬಿಡಲ್ಲ. The only way to do it is do it live, completely live, continuously, 24/7 till it builds. I am ready to go on that journey. I have given my life to that journey.
But you need the permission.
What permission? That's the thing. Whose permission are we asking for?
No, yaar, when you are coming to the roads, 4 tracks, 6 tracks, on
Of course, sir. Of course, sir. But to build it, even to build it, no, sir. If, even companies to build it, even they give tenders and contracts to build a road. Same thing if we do it live, show it in absolute transparency. Show what you're doing. ನೀವು ಹೇಳ್ತಾ ಇದ್ದೀರಲ್ಲ, ಓಕೆ, ಟೆಂಡರ್ ಕೊಡ್ತಾ ಇದ್ದೀರಲ್ಲ, ಲೈವ್ ಕೊಡಿ, ನಾನು ಕೊಡ್ತೀನಿ, ಲೈವ್ ಆಗಿ ಆನ್ಸರ್ ಕೊಡಿ. ಓಕೆ, ನಾನು ಇಷ್ಟು ಕಿಲೋಮೀಟರ್ಗೆ ಒನ್ ಇಷ್ಟ ಆಗುತ್ತೆ ಬಾ, okay, and then you build it and show live. ನಾವು ವಿಡಿಯೋ ತಗೋತೀನಿ, ಟೈಮ್ ಲ್ಯಾಪ್ಸ್ ಇದೆ ನಮ್ಗೆ ಹತ್ರ ಇದೆ. We have money, 2,250 crores per kilometer for a highway. What is this? If we make it in 10 crores, we make it in 1 crore, make it in 2 crores, recycled materials plus giving back plus ಇದು, then civilization will change. This is an only attempt to do only that. ನನ್ನ ಲೈಫ್ ಅದಕ್ಕೇನೆ ಡೆಡಿಕೇಟ್ ಮಾಡಿದ್ದೀನಿ, ಬೇರೆ ಏನೂ ಮಾಡ್ತಾ ಇಲ್ಲ ನಾನು. ಬರೀ ಸಿನಿಮಾ, ಇದೇ cinema and that road building.
ಈ ಸಾಂಗ್ ಬಗ್ಗೆ ಏನು ಹೇಳ್ತೀರೋ?
ಅದಾದ್ಮೇಲೆ ಕ್ಲೋಸ್.
ಸಾಂಗ್ ಬಗ್ಗೆ ಏನು ಮಾಡಿದಿರಿ ಸಾಂಗ್?
ಹಾ, ಸಾಂಗ್ಗೆ ನಾವು, it is part of the documentary. ಆ ಡಾಕ್ಯುಮೆಂಟ್ರಿನಲ್ಲಿ ನಾವು ಇದು
ಅಲ್ಲಲ್ಲ, ಎಷ್ಟು ದಿನ ಮಾಡಿದಿರಿ, ಏನೇನು?
ಇದು ಬರೀ ಒಂದೇ ಶೂಟ್. It is one ಫೋನಲ್ಲಿ ನಾವು ತೆಗ್ದು ಪಟ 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 ಮಾಡಿ ಅದು ಸಾಂಗ್ ಮಾಡಿ, ಜಸ್ಟ್ ಒನ್ ಡೇ. 27thಗೆ ಸಾಂಗ್ ಕಂಪ್ಲೀಟ್ ಆಯಿತು, 28th shoot ಮಾಡಿದ್ವಿ. 28thಗೆ ಇನ್ನೊಂದು ವೆರಿ ಬಿಗ್ ಅನೌನ್ಸ್ಮೆಂಟ್ ಇತ್ತು. ಇಂಡಿ ಡಾಗ್ ಡೇ ಅಂತ ನಾವು ಸೆಲೆಬ್ರೇಟ್ ಮಾಡಿ ಅದು ಲಾಂಚ್ ಮಾಡಿದ್ವಿ. Nowhere else they made Indie Dog Day on 28 ಡಿಸೆಂಬರ್ಗೆ. ಆ ದಿನ ಮಾಡಿದ್ವಿ. ಆ ದಿನ ಸೇಮ್ ಯೂನಿಫಾರ್ಮ್ ಹಾಕಿ ನಾನು ಅಲ್ಲಿ ಕಾಸ್ಟ್ಯೂಮ್ ಆಗಿ ಅಲ್ಲಿನೂ ಹೋಗಿ ಅದು ಲಾಂಚ್ ಮಾಡಿ ಬಂದ್ವಿ.